ಚಲೋ ಆಯ್ತಪ್ಪ. ನಮಸ್ಕಾರ ಕರ್ನಾಟಕದ ಜನತೆಗೆ. ಈಗಾಗಲೇ ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ನಮ್ಮ ಪತ್ರಿಕಾ ಭವನದ ಮುಂದುಗಡೆ ನಾನು ಮಾನ್ವಿಯಲ್ಲಿ ಗರ್ಭಿಣಿಯರಾಗಿ ಮತ್ತು ವಿಶೇಷವಾಗಿ ಮೂಲಭೂತ ಸೌಕರ್ಯ ಸಿಗಲಾರದೆ ಸರ್ಕಾರದ ಕಡೆಯಿಂದ ಆಂಬುಲೆನ್ಸು ಸಮಯಕ್ಕೆ ಸಂದರ್ಭದಲ್ಲಿ ಬರದಾಲಾರ್ದಕ್ಕೋಸ್ಕರ ಈ ಒಂದು ಉಚಿತ ಗರ್ಭಿಣಿಯರಿಗಾಗಿ ಒಂದು ಕಾರನ್ನು ಚಾಲನೆ ಪತ್ರಕರ್ತರ ಮಾರ್ಗದರ್ಶನ ಮುಖಾಂತರ ಈ ಒಂದು ಚಾಲನೆ ನೀಡ್ತಾ ಇದ್ದೀವಿ.
ದೇವಿ, ವಿಡಿಯೋ ಮಾಡು, ವಿಡಿಯೋ ಮಾಡು.
ದಯವಿಟ್ಟು ಹುಟ್ಟು ಉಚಿತ, ಸಾವು ಖಚಿತ, ಮಾನವತ್ವ ದೃಷ್ಟಿಯಿಂದ ಸಮಾಜ ಸೇವೆ ಮಾಡಬೇಕನ್ನೋ ಒಂದು ಹಂಬಲದಿಂದ ಈ ಪತ್ರಕರ್ತರ ಒಂದು ಮಾರ್ಗದರ್ಶನ, ಪತ್ರಕರ್ತರ ಒಂದು ಸಲಹೆ ಸೂಚನೆಯಿಂದ ಈ ಒಂದು ನಮ್ಮ ಏರಿಯಾದ ಮಾಜಿ ಪುರಸಭೆ ಅಧ್ಯಕ್ಷರಾಗಿರ್ತಕ್ಕಂಥ ಸತ್ಯಲಿ ಶಾಖಾ ಇವರ ಆಶೀರ್ವಾದ ಮುಖಾಂತರ ಈ ಒಂದು ಚಾಲನೆ ನೀಡ್ತಾ ಇದ್ದೀವಿ. ದಯವಿಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ರಾಯಚೂರು ಜಿಲ್ಲಾದ್ಯಂತನೂ ಸಹ ಮಾಡುವಂಥ ಆಶೀರ್ವಾದ ತಾವೆಲ್ಲ ಜನರು ನನಗೆ ಆಶೀರ್ವದಿಸಬೇಕು. ಅದೇ ರೀತಿ ವಿಶೇಷವಾಗಿ ನಮ್ಮ ಹಿರಿಯರಾಗಿರ್ತಕ್ಕಂಥ ಪತ್ರಕರ್ತರಾಗಿರ್ತಕ್ಕಂಥ ತಾಯಪ್ಪ ಹೊಸೂರವರು ಮಾತಾಡ್ತಾರೆ ಒಂದು ನಾಲ್ಕು ಮಾತು, ತಾವೆಲ್ಲರೂ ವೀಕ್ಷಿಸ್ರಿ ಸ್ನೇಹಿತರೆ.
ಆತ್ಮೀಯರೇ, ಈ Hanumantha kote ಅವರು ನಮ್ಮೆಲ್ಲರಿಗೆ ಪರಿಚಿತರು. ಸಾಮಾಜಿಕ ಸೇವಾ ಕಾರ್ಯಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡವರು. ಬಡವರ ಬಗ್ಗೆ, ವಿಶೇಷವಾಗಿ ನಿರ್ಗತಿಕರ ಬಗ್ಗೆ ಸಾಕಷ್ಟು ರೀತಿಯ ಸಹಾಯ ಸಹಕಾರವನ್ನು ಮಾಡ್ಕೋತ ಬಂದಿದ್ದಾರೆ. ಇದು ತಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯ. ಇಂತಹ ಈ ಒಂದು ಸಾಮಾಜಿಕ ಸೇವಾ ಕಾರ್ಯಗಳ ಜೊತೆಗೆ ಇವತ್ತಿನ ಈ ಒಂದು ದಿನದಲ್ಲಿ ಆಂಬ್ಯುಲೆನ್ಸ್ ಟೈಪು ಅಂದರೆ ಈ ಆಂಬ್ಯುಲೆನ್ಸಿಗೆ ಏನೇನು ಬೇಕೋ ಅಂಥದ್ದು ಇರಲಿಕ್ಕಿಲ್ಲ, ಇನ್ನೂ ಸ್ವಲ್ಪ ದಿನದಲ್ಲೇ ಮಾಡ್ತೀವಿ ಅಂತಕ್ಕಂಥ ಯೋಚನೆ ಕೂಡ ನನ್ನ ಮುಂದೆ ವ್ಯಕ್ತಪಡಿಸಿದ್ದಾರೆ. ಇದರ ವಿಶೇಷ ಏನಂತಂದರೆ, ಇವರ ಉದ್ದೇಶ ಏನಂತಂದರೆ, ಈಗ ಸರ್ಕಾರದಲ್ಲಿರ್ತಕ್ಕಂಥ ಆ್ಯಂಬುಲೆನ್ಸ್ಗಳು ಸರಿಯಾದ ಸಮಯಕ್ಕೆ ಬರದಿದ್ದ ಪಕ್ಷದಲ್ಲಿ, ಆಮೇಲೆ ಬೇರೆ ಊರಿಗೆ ಹೋಗ್ಬೇಕಾದ್ರೆ ಒಂದು ದುಡ್ಡು ಇರೋದಿಲ್ಲ. ಅಂಥ ಸಂದರ್ಭದಲ್ಲಿ ನನ್ನ ಕಾರನ್ನು ಬಳಕೆ ಮಾಡ್ಕೊಳ್ಬೋದು, ನಾನು ಸದಾ ಸಿದ್ಧನಿದ್ದೇನೆ. ಒಂದು ವೇಳೆ ಅದಕ್ಕೆ ಡೀಸೆಲ್ ಹಾಕ್ಸ್ಲಿಕ್ಕೆ ರೊಕ್ಕಿಲ್ಲ ಅಂದ್ರೂ ಕೂಡ ಅಂಥ ಒಂದು ಪರಿಸ್ಥಿತಿ ನೋಡಿಕೊಂಡು ನಾನೇ ಈ ಸೇವೆ ಮಾಡಲಿಕ್ಕೆ ಮುಂದೆ ಬರ್ತಿದ್ದೇನೆ. ಒಂದು ಕಾಲಕ್ರಮೇಣ ಆದ ನಂತರ ದೇವರ ಆಶೀರ್ವಾದ ಮಾಡಿದ್ರೆ ಆ್ಯಂಬುಲೆನ್ಸನ್ನು ಕೂಡ ಇಡ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡ್ಕೊತೀನಿ. ಇದಕ್ಕೆ ಬಡವರು, ನಿರ್ಗತಿಕರು ಯಾವ ಸಮಯದಲ್ಲಿ ಅರ್ಜೆಂಟಾಗಿ ಎಲ್ಲೇ ಬಿದ್ದಿದ್ರು ಅವ್ರನ್ನ ಎತ್ಕೊಂಡು ಹೋಗೋಕ್ಕಾಗಲಿಲ್ಲ ಅಂದರೆ ನನಗೆ ಫೋನ್ ಮಾಡಿದ್ರೆ ನಾನೇ ಬಂದ್ಬಿಡ್ತೇನೆ ಅಂತಕ್ಕಂಥ ಹೇಳಿಕೆಯನ್ನು ನನ್ನ ಮುಂದೆ ನೀಡಿದ್ದಾರೆ. ಹೀಗಾಗಿ ಇಂಥ ಈ ಒಂದು Hanumantha koteಯವರ ಕಾರ್ಯ ಶ್ಲಾಘನೀಯ. ಅವರ ಕಾರ್ಯಕ್ಕೆ ಪ್ರತಿಯೊಬ್ಬರು ಕೂಡ ಸಹಾಯ ಸಹಕಾರ ನೀಡಬೇಕು. ಜೊತೆಗೆ ಯಾರಿಗೆ ಇದು ಅವಶ್ಯಕತೆ ಇದೆಯೋ ಎಂಥ ಸಂದರ್ಭದಲ್ಲಿ ಆದರೂ ಕೂಡ Hanumantha kote ಅವರನ್ನು ಸಂಪರ್ಕ ಮಾಡಿ ಇದರ ಸೇವೆಯನ್ನು ಸದುಪಯೋಗ ಮಾಡಿಕೊಳ್ಬೇಕು. ಮತ್ತು ಸಾರ್ವಜನಿಕರು ಹನುಮಂತಪ್ಪನವರಿಗೆ, Hanumantha kote ಅವರಿಗೆ ಸಹಾಯ ಸಹಕಾರ ನೀಡಬೇಕಂತೇಳಿ ಆಶಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.
ಮಾತಾಡ.
ಒಂದು Hanumantha kote ಅವರು.
ನಮ್ಗೆ ಹೇಳಿದರು, ಗಾಡಿ ಚಾಲನೆ ಮಾಡಮ್ಮ ಹೆಂಗೆ ಅಂತ ಕೇಳಿದಾಗ ನಾವು ಹೇಳಿದ್ವಿ, ಆಯ್ತು ಒಳ್ಳೇದಪ್ಪ ಮಾಡಮ್ಮ, ಎಲ್ಲ ಸಹಕಾರ ಎಲ್ಲರೂ ಮಾಡಿದರೆ ನಾನು ಮಾಡ್ತೀನಿ ಅನ್ನೋ ಒಂದು ಉದ್ದೇಶದಿಂದ ಹೇಳಿದರು. ಒಳ್ಳೇದು ಅದು. ಯಾರೇ ಆಗಲಿ ಸಹಕಾರ ಮಾಡಬೇಕದು ಒಳ್ಳೆತನ ಅವ್ರದ್ದು ಕಾಪಾಡ್ಕೊಂತ ಬರ್ತದ. ನಾವು ಆದಷ್ಟು ಮಟ್ಟಿಗೆ ಸಹಾಯ ಮಾಡಿದ್ರೆ ಎಲ್ಲರೂ ಕೂಡಿದ್ರೆ ಅವ್ರು Hanumantha kote ಎಲ್ಲ ನಾವೆಲ್ಲ ಸಹಾಯ ಮಾಡಿದ್ರೆ ಮುಂದೆ ಅವ್ರದ್ದು ನಾನು ಮಾಡ್ತೀನಿ ಅನ್ನೋ ಒಂದು ತಕ್ಕಂಥ ಮಾತು ಹೇಳಿದರು. ಅದು ಒಳ್ಳೇದಾದ ಎಲ್ಲ ಸಹಕಾರ ಮಾಡಮ್ರಿ, ಜೊತೆಗೆ ಅವ್ರು ತಕ್ಕಂತ ಇದ್ರೆ ಎಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾರೆ. ನಾನು ಎರಡು ಮಾತುಗಳು ಮುಗಿಸ್ತೀನಿ.
ಸರಿ ಸರಿ ಅಣ್ಣ, ತೆಗಿ.
ಅಣ್ಣ, ಇಲ್ಲ.
ಆ ಕಡೆ ತೆಗಿ. ತೆಗಿ.
ಫೋಟೋ. ಒಂದ್ ನಿಮಿಷ, ಹಂಗ ಮಾಡಬೇಡ್ರಿ. ಅದು ಏನ್ ಹಚ್ಚಿದ್ ಕಿತ್ತು ಅಣ್ಣ, ಅದು ಅರ್ಧೋತದ.